ನಮಸ್ತೆ ಎಲ್ರಿಗೂ Notesjunction YouTube ಚಾನಲ್ಗೆ ಸ್ವಾಗತ. ನಿಮಗೆಲ್ಲ ತಿಳಿದಿರುವಂತೆ ನಾವು 6ರಿಂದ 10ನೇ ತರಗತಿವರೆಗಿನ ಪಠ್ಯಕ್ರಮದ ಸಿರೀಸನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ನಾವು 6ನೇ ತರಗತಿಯ ಸಮಾಜ ವಿಜ್ಞಾನ ಭಾಗವೊಂದರ ಸಂಪೂರ್ಣ ಪಠ್ಯಕ್ರಮವನ್ನು ಮುಗಿಸಿದ್ದೇವೆ. ಅದರ ವಿಡಿಯೋಗಳನ್ನು ನೀವು ನಮ್ಮ ಚಾನಲ್ನಲ್ಲಿ ವೀಕ್ಷಿಸಬಹುದು. ಈಗ ನಾವು 7ನೇ ತರಗತಿಯ ಸಮಾಜ ವಿಜ್ಞಾನದ ಭಾಗವೊಂದರ ಪಠ್ಯಕ್ರಮವನ್ನು ನೋಡ್ತಾ ಇದ್ದೇವೆ. ಇದಾದ ನಂತರ ನಾವು 6 ಹಾಗೂ 7ನೇ ತರಗತಿಯ ಭಾಗ 2ರ ಪಠ್ಯಕ್ರಮವನ್ನು ನೋಡೋಣ. ನಿಮಗೆಲ್ಲ ತಿಳಿದಿರುವಂತೆ ಇದು ತುಂಬ ಬೇಸಿಕ್ ಜ್ಞಾನ ನಿಮಗೆ ತುಂಬ ಮುಖ್ಯ. ನೀವು ಯಾವುದೇ ಒಂದು ಎಕ್ಸಾಮ್ ಕ್ಲಿಯರ್ ಮಾಡಬೇಕಂದ್ರೂ ಇದು ನಿಮಗೆ ತುಂಬ ಅಗತ್ಯ. ನೀವು ಯಾವುದೇ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳಲ್ಲಿ 6ರಿಂದ 10ನೇ ತರಗತಿಯ ಬುಕ್ಸ್ನ ಓದಿ ಅದು ತುಂಬ ಮುಖ್ಯ, ಅದರಿಂದ ಸಾಕಷ್ಟು ಪ್ರಶ್ನೆಗಳು ಬರುತ್ತೆ ಅಂತ ಹೇಳ್ತಾರೆ. ಆದರೆ ಯಾರೂ ಕೂಡ ಅದರ ನೋಟ್ಸನ್ನು ಕೊಡೋದಿಲ್ಲ. ಆದರೆ ನಾವು ನಿಮಗೆ ನಮ್ಮ Notesjunction YouTube ಚಾನಲ್ನ ಮೂಲಕ ಫ್ರೀ ಕ್ಲಾಸಸ್ನ ಜೊತೆಗೆ ಕೈ ಬರಹವುಳ್ಳ ಶಾರ್ಟ್ಸ್ ನೋಟ್ಸನ್ನು ಸಹ ಕೊಡ್ತಿದ್ದೇವೆ. ಸೊ ಆದಷ್ಟು ಈ ವಿಡಿಯೋನ ಎಲ್ಲರ ಜೊತೆಗೂ ಶೇರ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ನೀವು ವೀಕ್ಷಿಸಬಹುದು. ಬನ್ನಿ ಇವತ್ತಿನ ಕ್ಲಾಸನ್ನು ಶುರು ಮಾಡೋಣ. ಇವತ್ತಿನ ಕ್ಲಾಸ್ನಲ್ಲಿ ನಾವು 7ನೇ ತರಗತಿಯ ಅಧ್ಯಾಯ 3 ಆಗಿರುವ ಭಾರತಕ್ಕೆ ಐರೋಪ್ಯರ ಆಗಮನದ ಕುರಿತು ನೋಡೋಣ. ಭಾರತಕ್ಕೆ ಮೊದಲು ಆಗಮಿಸಿದವರು ಪೋರ್ಚುಗೀಸರು. ಭಾರತಕ್ಕೆ ಬಂದ ಮೊದಲ ಯುರೋಪಿಯನ್ನರು ಸಹ ಪೋರ್ಚುಗೀಸರು ಹಾಗೂ ಕೊನೆಯ ಯುರೋಪಿಯನ್ನರು ಪೋರ್ಚುಗೀಸರೇ ಆಗಿದ್ದಾರೆ. ಸುಯೆಜ್ ಕಾಲುವೆ ನಿರ್ಮಾಣ ಮಾಡುವವರೆಗೂ ವಾಸ್ಕೋಡಿಗಾಮ ಕಂಡುಹಿಡಿದ ಜಲಮಾರ್ಗವೇ ಭಾರತ ಮತ್ತು ಯುರೋಪ್ ನಡುವೆ ವ್ಯಾಪಾರ ಮಾರ್ಗವಾಗಿತ್ತು. ಏಕೆಂದರೆ ವಾಸ್ಕೋಡಿಗಾಮನ ಮಾರ್ಗವಾಗಿ ಹೋಗುವ ನೌಕೆಗಳು ಆಫ್ರಿಕಾದ ದಕ್ಷಿಣ ತುದಿ ಕೇಪ್ ಆಫ್ ಗುಡ್ ಹೋಪನ್ನು ಬಳಸಿ ಹೋಗಬೇಕಾಗಿತ್ತು. ಈ ಮಾರ್ಗವನ್ನು ಕೇಪ್ ಮಾರ್ಗವೆಂದೇ ಕರೆಯಲಾಗಿದೆ. ಮುಂಬೈಯಿಂದ ಲಂಡನ್ಗೆ ಕೇಪ್ ಮಾರ್ಗವಾಗಿ 10,800 ನಾಟಿಕಲ್ ಮೈಲು ದೂರವಾದರೆ, ಸುಯೆಜ್ ಕಾಲುವೆ ಮಾರ್ಗವಾಗಿ 6,200 ನಾಟಿಕಲ್ ಮೈಲುಗಳಾಗುತ್ತು. ಅಂದರೆ ಸುಮಾರು ಅರ್ಧದಷ್ಟು ಪ್ರಯಾಣದ ದೂರ ಕಡಿಮೆಯಾಯಿತು. ಆದ್ದರಿಂದ ಸುಯೆಜ್ ಕಾಲುವೆ ನಿರ್ಮಾಣ ತುಂಬ ಉಪಯುಕ್ತವಾಗಿದೆ. ಒಂದು ನಾಟಿಕಲ್ ಮೈಲು ಎಂದರೆ 1.85 ಕಿಲೋಮೀಟರ್ಗಳೆಂದಾಗುತ್ತವೆ. ಭಾರತಕ್ಕೆ ಬಂದ ಪೋರ್ಚುಗೀಸರ ಮೊದಲ ವೈಸ್ರಾಯ್ ಯಾರೆಂದರೆ Francisco de Almeida. Blue water policy ನೀತಿ ಜಾರಿಗೆ ತಂದವರು, ಅಂದರೆ ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವರು ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾರಾಗಿದ್ದಾರೆ. ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕರೆಂದು ಅಲ್ಫಾನ್ಸೋ ಡಿ ಅಲ್ಬುಕರ್ಕ್ರವರನ್ನು ಕರೆಯುತ್ತಾರೆ. ಅಲ್ಫಾನ್ಸೋ ಡಿ ಅಲ್ಬುಕರ್ಕ್ರವರು 1510ರಲ್ಲಿ ಬಿಜಾಪುರದ ಸುಲ್ತಾನನಿಂದ ಗೋವಾವನ್ನು ಗೆದ್ದುಕೊಂಡು ಪೋರ್ಚುಗೀಸರ ಆಡಳಿತದ ಕೇಂದ್ರವನ್ನಾಗಿ ಅದನ್ನು ಸ್ಥಾಪಿಸಿದರು. ಈಗ ನಾವು ಮುಂದೆ ಡಚ್ಚರ ಕುರಿತು ನೋಡೋಣ. ಡಚ್ಚರು ಹಾಲೆಂಡನ ನೆದರ್ಲ್ಯಾಂಡಿನವರು. ಈ the Dutch East India ಕಂಪನಿಯನ್ನು 1602ರಲ್ಲಿ ಸ್ಥಾಪನೆ ಮಾಡಲಾಯಿತು. ಡಚ್ಚರ ರಾಜಧಾನಿ ಪುಲಿಕಾಟ್ ಆಗಿದೆ.
ಡಚ್ಚರು ಇಂಗ್ಲಿಷರು ಹಾಗೂ ಫ್ರೆಂಚರ ಪೈಪೋಟಿಯನ್ನು ಎದುರಿಸಲಾಗದೆ ಬೇಗನೆ ಭಾರತವನ್ನು ತೊರೆದರು. ಈಗ ನಾವು ಇಂಗ್ಲಿಷರ ಕುರಿತು ನೋಡೋಣ. ಇಂಗ್ಲೆಂಡಿನ ಎಲಿಜಬೆತ್ ರಾಣಿಯು ಸಾಮಾನ್ಯ ಶಕ 1600ರಲ್ಲಿ ಡಿಸೆಂಬರ್ 31ರಂದು ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಪೂರ್ವ ದೇಶಗಳೊಂದಿಗೆ ವ್ಯಾಪಾರ ನಡೆಸಲು 15 ವರ್ಷಗಳ ಪರವಾನಗಿಯನ್ನು ನೀಡಿದಳು. 1617ರಲ್ಲಿ ಇಂಗ್ಲೆಂಡಿನ ರಾಜ ಒಂದನೇ ಜೇಮ್ಸನ ರಾಯಭಾರಿಯಾಗಿ ಜಹಾಂಗೀರನ ಆಸ್ಥಾನಕ್ಕೆ ಸರ್ ಥಾಮಸ್ ರೋ ಬಂದನು. ಇವನು ಜಹಾಂಗೀರನಿಂದ ಮೊಘಲ್ ಸಾಮ್ರಾಜ್ಯದ ಕೆಲವೆಡೆಗಳಲ್ಲಿ ಫ್ಯಾಕ್ಟರಿಗಳನ್ನು ಸ್ಥಾಪಿಸಲು ಅನುಮತಿಯನ್ನು ಪಡೆದನು. ಇಂಗ್ಲಿಷರು ಮುಂದೆ 1639ರಲ್ಲಿ ಚಂದ್ರಗಿರಿಯ ರಾಜನಿಂದ ಮದ್ರಾಸ್ನಲ್ಲಿ ಭೂಮಿಯನ್ನು ಪಡೆದು ಸೆಂಟ್ ಜಾರ್ಜ್ ಫೋರ್ಟನ್ನು ಕಟ್ಟಿದರು, ಅಂದರೆ ಕೋಟೆಯನ್ನು ಕಟ್ಟಿದರು. ಇಂಗ್ಲೆಂಡಿನ ರಾಜಕುಮಾರ ಎರಡನೇ ಚಾರ್ಲ್ಸನು ಬಾಂಬೆಯನ್ನು 1668ರಲ್ಲಿ ಕಂಪನಿಗೆ ವಾರ್ಷಿಕ 10 ಪೌಂಡ್ಗಳ ಬಾಡಿಗೆಗೆ ವಹಿಸಿಕೊಟ್ಟನು. ಮುಂದೆ ನಾವು ಫ್ರೆಂಚರ ಕುರಿತು ನೋಡೋಣ. ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ 1664ರಲ್ಲಿ ಸ್ಥಾಪನೆಯಾಯಿತು. ಫ್ರೆಂಚರು ಪ್ರಥಮ ವ್ಯಾಪಾರಿ ಕೋಟೆ ಸೂರತ್ನಲ್ಲಿದೆ. ಫ್ರೆಂಚರು 1674ರಲ್ಲಿ ವಾಲಿಕೊಂಡಪುರಂನ ಸ್ಥಳೀಯ ಮುಸ್ಲಿಂ ಅಧಿಕಾರಿಯಿಂದ ಒಂದು ಹಳ್ಳಿಯನ್ನು ಪಡೆದರು. ಕ್ರಮೇಣ ಇದನ್ನೇ ದೊಡ್ಡ ವ್ಯಾಪಾರಿ ಕೇಂದ್ರವನ್ನಾಗಿ ಮಾರ್ಪಡಿಸಿದರು ಮತ್ತು ಅದನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡರು. ಇದೇ ಪುದುಚೇರಿಯ ಪಾಂಡಿಚೇರಿಯಾಗಿದೆ. ಫ್ರೆಂಚರು ಹಾಗೂ ಬ್ರಿಟಿಷರ ನಡುವೆ ಆಡಳಿತ ನಡೆಸಲು ಕರ್ನಾಟಿಕ್ ಯುದ್ಧಗಳು ನಡೆದಿವೆ. ಇದರಲ್ಲಿ ಇಂಗ್ಲಿಷರು ಆಧಿಪತ್ಯವನ್ನು ಸಾಧಿಸಿ ಅವರು ಭಾರತದಲ್ಲಿಯೇ ಉಳಿದುಕೊಂಡರು. ಅವರು ನಮ್ಮನ್ನು ಸುಮಾರು 200 ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದರು. ಈಗ ನಾವು ಈ ಪಾಠದಲ್ಲಿ ಬರುವ ಪ್ರಮುಖ ಪ್ರಶ್ನೆಗಳನ್ನು ನೋಡೋಣ. ಭಾರತಕ್ಕೆ ವ್ಯಾಪಾರಕ್ಕಾಗಿ ಸಮುದ್ರ ಮಾರ್ಗವಾಗಿ ಮೊದಲಿಗೆ ಬಂದಿದ್ದ ಯುರೋಪಿಯನ್ನರು ಯಾರು? ಯುರೋಪಿಯನ್ನರು ಯಾರೆಂದರೆ ಅವರು ಪೋರ್ಚುಗೀಸರು. ಎರಡನೇ ಪ್ರಶ್ನೆ, ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದವರು ಯಾರು? ವಾಸ್ಕೋಡಿಗಾಮ. ಮೂರನೇ ಪ್ರಶ್ನೆ, ಡಚ್ಚರ ರಾಜಧಾನಿ ಯಾವುದು? ಪುಲಿಕಾಟ್ ಆಗಿದೆ. ನಾಲ್ಕನೇ ಪ್ರಶ್ನೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಯಾವಾಗ ಸ್ಥಾಪನೆಯಾಯಿತು? ಸಾಮಾನ್ಯ ಶಕ 1600ರಲ್ಲಿ ಸ್ಥಾಪನೆಯಾಯಿತು. ಐದನೇ ಪ್ರಶ್ನೆ, ಫ್ರೆಂಚರ ವ್ಯಾಪಾರ ಕೇಂದ್ರಗಳನ್ನು ಹೆಸರಿಸಿ. ಪಾಂಡಿಚೇರಿ, ಮಚಿಲಿಪಟ್ಟಣ, ಕಲ್ಲಿಕೋಟೆ, ಮಾಯೆ ಹಾಗೂ ಚಂದ್ರನಗರಗಳಾಗಿವೆ. ಆರನೇ ಪ್ರಶ್ನೆ, ಬ್ರಿಟಿಷರಿಗೆ ದಸ್ತಕ ನೀಡಿದ ಮೊಘಲ್ ದೊರೆ ಯಾರು? ಮೊಘಲ್ ಚಕ್ರವರ್ತಿ ಫರೂಕ್ ಸಿಯಾರ್ ಆಗಿದ್ದಾರೆ. ಇವಿಷ್ಟು ಈ ಪಠ್ಯದಲ್ಲಿ ಬರುವ ಪ್ರಮುಖ ಪ್ರಶ್ನೆಗಳಾಗಿವೆ. ಇದಿಷ್ಟನ್ನೇ ನೀವು ನೋಡಿಕೊಂಡ್ರೆ ಸಾಕಾಗುತ್ತೆ. ಐರೋಪ್ಯರ ಕುರಿತು ಸಾಕಷ್ಟು ಮಾಹಿತಿ ಇದೆ, ಆದರೆ 7ನೇ ತರಗತಿಯ ಅಧ್ಯಾಯ 3ರಲ್ಲಿ ಬರುವ ಪ್ರಮುಖ ಪಾಯಿಂಟ್ಸನ್ನಷ್ಟೇ ನಾನು ನಿಮಗೆ ಇಲ್ಲಿ ನೀಡಿದ್ದೇನೆ. ಮುಂದೆ ಬರುವಂಥ ಪಾಠದಲ್ಲಿ ಇದರ ವಿಸ್ತೃತವಾಗಿ ನೋಡೋಣ ಇದನ್ನು. ಇದಿಷ್ಟನ್ನೇ ನೀವೀಗ ನೋಡಿಕೊಂಡ್ರೆ ಸಾಕಾಗುತ್ತೆ. ನಮ್ಮ ಪ್ರಸ್ತುತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.